ಅಮೋಘ್ ಹಸೀನಾ ಹೇಳಿದ ಬ್ಯಾಂಕಿಗೆ ಬಂದಿದ್ದ. ಇನ್ಸ್ಪೆಕ್ಟರ್ ವಿ ಐ ಪಿ ರೂಮಲ್ಲಿ ಇರಬೇಕು ಅನ್ಕೊಂಡು ಒಳಗೆ ಹೋಗ್ಬೇಕಾದ್ರೆ ಅಲ್ಲಿನ ರಿಸೆಪ್ಷನಿಸ್ಟ್ ಅಮೋಘ್ನ ತಡೆದು ಹೊರಗೆ ಹಾಕೋದಕ್ಕೆ ಹೇಳಿದ್ಲು. ಇದರಿಂದ ಅಮೋಘ್ಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವನು ಆ ಅಕೌಂಟಲ್ಲಿರೋ ದುಡ್ಡೆಲ್ಲ ತೆಗಿಬೇಕು ಅಂತ ಡಿಸೈಡ್ ಮಾಡಿ ತನ್ನ ಹತ್ರ ಇದ್ದ ಬ್ಲ್ಯಾಕ್ ಕಾರ್ಡ್ ತೆಗೆದು ಅವಳ ಕೈ ಮೇಲಿಟ್ಟ. ಆದರೆ ಆ ಲೇಡಿ ಸ್ಟಾಫ್ ಅಮೋಘ್ನ ಬ್ಲ್ಯಾಕ್ ಕಾರ್ಡ್ನ ನಕಲಿ ಅಂತ ಅನ್ಕೊಂಡು ಡಸ್ಟ್ಬಿನ್ಗೆ ಹಾಕೋದಕ್ಕೆ ಹೊರಟ್ಲು. ಅದೇ ಟೈಮ್ಗೆ ಬ್ಯಾಂಕ್ ಮ್ಯಾನೇಜರ್ ಅದನ್ನ ನೋಡಿ ನರ್ವಸ್ ಆದ್ರು. ಅವ್ರು ತಕ್ಷಣ ಓಡ್ ಬಂದು ಏನ್ ನಡೀತಿದೆ ಇಲ್ಲಿ ಅಂತ ಕೇಳಿದ್ರು. ಅದಕ್ಕೆ ಆ ಸ್ಟಾಫ್, ಸರ್ ಇವ್ರು ಆಗ್ಲಿಂದ ಇಲ್ಲಿ ಎಲ್ರಿಗೂ ಡಿಸ್ಟರ್ಬ್ ಮಾಡ್ತಿದ್ದಾರೆ, ಎಷ್ಟು ಹೇಳಿದ್ರು ಹೋಗ್ತಿಲ್ಲ ಅಂತ ಹೇಳ್ತಾ ಅಮೋಘನ್ನ ಗುರಾಯಿಸಿದ್ಲು. ಮ್ಯಾನೇಜರ್ ಆ ರಿಸೆಪ್ಷನಿಸ್ಟ್ ಕೋಪದಲ್ಲಿ ನೋಡ್ತಾ, ರೇ ನಿಮ್ಗೇನ್ ತಲೆಗಿಲೆ ಕೆಟ್ಟಿದ್ಯಾ? ಇದಕ್ಕೆ ಬ್ಲ್ಯಾಕ್ ಕಾರ್ಡ್ ಅಂತ ಹೇಳ್ತಾರೆ. ವಿ ವಿ ಐ ಪಿಸಿಗೆ ಅಷ್ಟೇ ಇದನ್ನ ಕೊಡೋದು ನಾವು, ಪೂರ್ತಿ ಬೆಂಗಳೂರಲ್ಲಿ ಇದು ಒಬ್ಬರತ್ರ ಮಾತ್ರ ಇರೋದು ಅಂದ್ರು. ಮ್ಯಾನೇಜರ್ ಮಾತು ಕೇಳಿ ಆ ಲೇಡಿ ಸ್ಟನ್ ಆದ್ಲು. ಅವಳು ತಡವರಿಸ್ತಾ, ಸರ್ ನೀವು ಕನ್ಫ್ಯೂಸ್ ಮಾಡ್ಕೊಂಡಿಲ್ಲ ತಾನೆ, ನೀವು ಹೇಳ್ತಿರೋದು ನಿಜಾನಾ ಅಂತ ಕೇಳಿದ್ಲು. ಮ್ಯಾನೇಜರ್ ಸಿಟ್ಟಾಗಿ, ಮತ್ತಿನ್ನೇನು ನನ್ನ ಮುಖ ನೋಡಿದ್ರೆ ಜೋಕ್ ಮಾಡೋ ಥರ ಕಾಣಿಸ್ತಿದ್ದೀನಾ ಅಂತ ಬೈತಾ ಅವಳ ಕೈಯಲ್ಲಿದ್ದ ಬ್ಲ್ಯಾಕ್ ಕಾರ್ಡ್ನ ತಗೊಂಡು ಅಮೋಘ್ ಹತ್ರ ಬಂದ್ರು. ಅವರು ಪೊಲೈಟಾಗಿ, I am sorry sir, ನಮ್ಮ ಸ್ಟಾಫ್ ನಿಮ್ಮ ಜೊತೆ ಕೆಟ್ಟದಾಗಿ ಬಿಹೇವ್ ಮಾಡಿದ್ರು, ಇನ್ಯಾವತ್ತೂ ಹಾಗಾಗಲ್ಲ, ಪ್ಲೀಸ್ ನಿಮಗೆ ನಾನೇನು ಹೆಲ್ಪ್ ಮಾಡಲಿ ಅಂತ ಹೇಳಿ ಅಂತ ಕೇಳಿದ್ರು. ಅಮೋಘ್ ವ್ಯಂಗ್ಯವಾಗಿ, ನೋ thanks, already ನನಗೆ ನಿಮ್ಮ ಸ್ಟಾಫ್ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ, ನನಗೆ ಜಸ್ಟ್ ನನ್ನ ದುಡ್ಡನ್ನ ವಿಡ್ರಾ ಮಾಡಬೇಕಷ್ಟೇ ಅಂತ ಹೇಳಿ ಆ ಹುಡುಗಿ ಕಡೆ ಒಂದು ಲುಕ್ ಕೊಟ್ಟ. ಅವಳು ತಕ್ಷಣ ತಲೆ ತಗ್ಸಿ, I am so sorry sir, ನನಗೆ ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಟ್ಟೆ ಅಂತ ಅಪಾಲಜಿ ಕೇಳಿದ್ಲು. ಮ್ಯಾನೇಜರ್ ಇನ್ನೊಂದ್ಸಲ, ಸರ್ ಪ್ಲೀಸ್ ನಮ್ಮ ಅಪಾಲಜಿನ ಆಕ್ಸೆಪ್ಟ್ ಮಾಡ್ಕೊಳ್ಳಿ, ಇದೆಲ್ಲ ಒಂದು ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಆಗಿದ್ದು, ಇನ್ಯಾವತ್ತೂ ಹೀಗಾಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ, ಪ್ಲೀಸ್ ನಿಮಗೆ ಇನ್ನೇನು ನಾವು ಹೆಲ್ಪ್ ಮಾಡ್ಬೋದು ಹೇಳಿ ಅಂತ ಕೇಳಿದ್ರು. ಅಮೋಘ್ ತಣ್ಣನೆಯ ಧ್ವನಿಲಿ, ನಾನು ಆಲ್ರೆಡಿ ನಿಮ್ಮ ಸ್ಟಾಫಿಗೆ ಏನು ಬೇಕು ಅಂತ ಹೇಳಿದ್ದೀನಿ, ನಾನು ನನ್ನ ದುಡ್ಡನ್ನ ವಿಡ್ರಾ ಮಾಡಬೇಕು ಅಂದ. ಮ್ಯಾನೇಜರ್ಗೀಗ ಬೇರೆ ಏನೋ ಆಪ್ಷನ್ ಕಾಣಿಸ್ಲಿಲ್ಲ. ಸೊ ಅವರು ಸ್ಟಾಫ್ ಕಡೆ ತಿರುಗಿ, ಇನ್ನೂ ಯಾಕಿಲ್ಲೇ ನಿಂತಿದ್ದೀರಾ, ಇಮಿಡಿಯೇಟಾಗಿ ಹೋಗಿ ಇವ್ರ ಟ್ರಾನ್ಸಾಕ್ಷನ್ ಬಗ್ಗೆ ವ್ಯವಸ್ಥೆ ಮಾಡಿ ಅಂತ ಕ್ಲಾಸ್ ತಗೊಂಡ್ರು. ಅವಳು ಕೂಡ ಎಸ್ ಸರ್ ಅಂತ ಹೇಳ್ತಾ ಅಮೋಘನ್ ಕಡೆ ತಿರುಗಿ, ಸರ್ ಪ್ಲೀಸ್ ನಮ್ಮ ವಿ ಐ ಪಿ ರೂಮಿಗೆ ಬನ್ನಿ ಅಂತ ಹೇಳಿ ಅಮೋಘನ್ ಕರ್ಕೊಂಡು ಹೋದ್ಲು. ಅಮೋಘ್ ವಿ ಐ ಪಿ ರೂಮಿಗೆ ಹೋದವನೇ ಆರಾಮಾಗಿ ಸೋಫಾ ಮೇಲೆ ಕೂತ್ಕೊಂಡ. ಬ್ಯಾಂಕ್ ಮ್ಯಾನೇಜರ್ ಅವನಿಗೆ ಕಾಫಿ, ಸ್ನ್ಯಾಕ್ಸ್ ಎಲ್ಲ ಆಫರ್ ಮಾಡಿ ಅವನಿಗೆ ಕಂಫರ್ಟಬಲ್ ಆಗೋ ಹಾಗೆ ನೋಡ್ಕೊಂಡ್ರು. ಅರ್ಧ ಗಂಟೆ ನಂತರ ಆ ಸ್ಟಾಫ್ ಎರಡು ದೊಡ್ಡ ದೊಡ್ಡ ಟ್ರಾಲಿ ಬ್ಯಾಗ್ಸ್ ಹಿಡ್ಕೊಂಡು ಬಂದ್ಲು. ಅವಳಿಗೀಗ ಅಮೋಘನ್ ಮುಖ ನೋಡೋದಕ್ಕೂ ಮುಜುಗರ ಆಗ್ತಿತ್ತು. ಅವಳು ಅಮೋಘನ್ ಎದುರಿಗೆ ಬಂದು ಬ್ಯಾಗ್ ತೋರಿಸ್ತಾ, ಸರ್ ನೀವು ರಿಕ್ವೆಸ್ಟ್ ಮಾಡಿದ ಇಪ್ಪತ್ತು ಕೋಟಿನ ತಂದಿದ್ದೀನಿ ಅಂದ್ಲು. ಅವಳು ಮಾತಾಡೋ ಧಾಟಿನೇ ಬದಲಾಗಿದ್ ನೋಡಿ ಅಮೋಘ್ ಕೊಂಕ್ ನಗುನಕ್ಕ. ಅವ್ನು ನಿಧಾನವಾಗಿ ಕಾಫಿ ಹೀರ್ತಾ, ಓ ಇಷ್ಟೊಂದು ದೊಡ್ಡ ಬ್ಯಾಗ, ಇಷ್ಟೆಲ್ಲ ದುಡ್ಡನ್ನ ನನಗೆ ಮನೆ ತನಕ ತಗೊಂಡು ಹೋಗೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅದು ಅಲ್ಲದೆ ಇಷ್ಟೊಂದು ದುಡ್ಡನ್ನ ಮನೇಲಿ ಇಟ್ಕೊಳ್ಳೋ ಹಾಗೂ ಇಲ್ಲ, ಮತ್ತು ಸೇಫು ಇರಲ್ಲ. ಒಂದು ಕೆಲಸ ಮಾಡಿ, ಇದರಲ್ಲಿ ಒಂದು ಐವತ್ತು ಸಾವಿರ ತೆಗೆದು ನನಗೆ ಕೊಡಿ, ಬಾಕಿದೆಲ್ಲ ಮತ್ತೆ ನನ್ನ ಅಕೌಂಟ್ಗೆ ವಾಪಸ್ ಡೆಪಾಸಿಟ್ ಮಾಡಿಬಿಡಿ ಆಯಿತಾ ಅಂತ ಹೇಳ್ದ. ಆ ಹುಡುಗಿ ಓಕೆ ಸರ್ ಅಂತ ಹೇಳಿದ್ಲು. ಅವಳಿಗೆ ಅಮೋಘ್ ಇದನ್ನೆಲ್ಲ ಬೇಕಂತಾನೆ ಮಾಡ್ತಿದ್ದಾನೆ ಅಂತ ಚೆನ್ನಾಗಿ ಅರ್ಥ ಆಗಿತ್ತು.
ಎಲ್ಲದಕ್ಕಿಂತ ಹೆಚ್ಚಾಗಿ ತನಗೆ ಹೀಗೆ ಆಗ್ಬೇಕಾಗಿದೆ ಅನ್ನೋದು ಕೂಡ ಅವಳಿಗೆ ರಿಯಲೈಸ್ ಆಗಿತ್ತು. ಅವಳಿನ್ ಯಾವತ್ತೂ ಯಾವ ಕಸ್ಟಮರ್ಸ್ ಜೊತೆನೂ ಹೀಗೆ ರೂಡಾಗಿ ನಡ್ಕೋಬಾರ್ದು ಅಂತ ಅಮೋಘ್ ಇಷ್ಟೆಲ್ಲ ಮಾಡಿದ್ದ. ಅವಳ ಬ್ಯಾಗಿಂದ ಐವತ್ತು ಸಾವಿರನ ಲೆಕ್ಕ ಮಾಡಿ ಒಂದು ಪಾಕೆಟ್ ಒಳಗೆ ಹಾಕಿ ಅಮೋಘಕ್ಕೆ ಕೊಟ್ಲು. ಅಮೋಘ್ ಅದನ್ನು ತಗೊಂಡು ವಿ ಐ ಪಿ ರೂಮಿಂದ ಹೊರಗೆ ಬಂದ. ಅವನು ಲಾಬಿ ಹತ್ರ ಬರ್ತಿದ್ದ ಹಾಗೆ ಎದುರಿಗೆ ಹಸೀನಾ ಕಾಣಿಸಿದ್ರು. ಅವರು ಅಮೋಘನ್ ನೋಡಿ ಸರ್ಪ್ರೈಸ್ ಆಗಿ, ಅಮೋಘ್ ನೀವಿಲ್ಲೇನ್ ಮಾಡ್ತಿದ್ದೀರಾ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್ ಸ್ಮೈಲ್ ಮಾಡ್ತಾ, ಇದೇನ್ ಇನ್ಸ್ಪೆಕ್ಟರ್ ಹೀಗೆ ಕೇಳ್ತಿದ್ದೀರಿ? ನೀವೇ ನನ್ನನ್ನು ಇಲ್ಲಿ ಕರೆದಿದ್ದಲ್ಲ, ಇಲ್ಲಿ ತನಕ ಬಂದ್ಮೇಲೆ ನಾನು ಸ್ವಲ್ಪ ದುಡ್ಡನ್ನ ವಿಡ್ರಾ ಮಾಡೋಣ ಅಂತ ಒಳಗೆ ಹೋಗಿದೆ ಅಂದ. ಅಮೋಘ್ ಮಾತು ಕೇಳಿ ಹಸೀನಾ ಕಣ್ಣನ್ನ ದೊಡ್ಡದ್ ಮಾಡಿದ್ಲು. ಅಮೋಘ್ ಬಂದಿದ್ದ ದಾರಿನ ನೋಡಿದಾಗ ಅವನಿಷ್ಟೊತ್ತು ವಿ ಐ ಪಿ ರೂಮಲ್ಲಿದ್ದ ಅಂತ ಅವಳಿಗೆ ಅರ್ಥ ಆಗಿತ್ತು. ಅದಕ್ಕೆ ಹಸೀನಾ, ಓಕೆ, ಆದ್ರೆ ನೀವು ವಿ ಐ ಪಿ ರೂಮಲ್ಲಿ ಏನ್ ಮಾಡ್ತಿದ್ರಿ ಅಂತ ಕೇಳಿದ್ಲು. ಹಸೀನಾ ಕೂಡ ಸ್ವಲ್ಪ ಕೆಲ್ಸದ ಮೇಲೆ ಅಲ್ಲಿಗೆ ಬಂದಿದ್ಲು. ಆದ್ರೆ ಅವಳ ಕೆಲಸ ಆರ್ಡಿನರಿ ಲಾಬಿನಲ್ಲಿ ಮುಗ್ದಿತ್ತು. ಇನ್ನು ವಿ ಐ ಪಿ ರೂಮ್ ಇರೋದು ಕೇವಲ ಕೋಟಿಗಟ್ಟಲೆ ದುಡ್ಡಿಟ್ಕೊಂಡಿರೋ ಶ್ರೀಮಂತರಿಗೆ ಅನ್ನೋದು ಅವಳಿಗೂ ಚೆನ್ನಾಗಿ ಗೊತ್ತಿತ್ತು. ಅಮೋಘ್ ಕ್ಯಾಶುವಲ್ ಆಗಿ, ಏನೋ ನನಗೂ ಗೊತ್ತಿಲ್ಲ, may be regular lobby busy ಇದೆ ಅಂತ V I P room use ಮಾಡೋದಕ್ಕೆ ಬಿಟ್ಟಿದ್ರೇನೋ ಅಂತ ಮಾತು ತೇಲಿಸ್ದ. ಅಮೋಘನ್ ಮಾತು ಹಸೀನಾಗ್ ಸರಿ ಅನ್ನಿಸ್ತು. ಸೊ ಅವಳು ಅದನ್ನ ನಂಬಿದ್ಲು. ನಂತರ ಹಸೀನಾ ಬೇರೆ ಏನೋ ನೆನ್ಪು ಮಾಡ್ಕೊಂಡು, ಅವತ್ತು ಅನ್ವರ್ ನಿಮ್ ಜೊತೆ ಬಿಹೇವ್ ಮಾಡಿದ ರೀತಿಗೆ ನಾನ್ ಸಾರಿ ಕೇಳ್ತೀನಿ ಅಮೋಘ್, ಆದ್ರೆ ಪ್ಲೀಸ್ ಅವನನ್ನ ನೀವು ತಪ್ಪು ತಿಳ್ಕೊಬೇಡಿ, ಅವನು ಇದ್ಯಾವುದನ್ನು ಬೇಕಂತ ಮಾಡಿದ್ದಲ್ಲ ಅಂದ್ರು. ಹಸೀನಾ ಹೀಗೆ ಇನ್ನೂ ಮಾತಾಡ್ತಾ ಇರ್ಬೇಕಾದ್ರೇನೆ ಅಮೋಘ್ ಅವಳನ್ನ ಇಂಟ್ರಪ್ಟ್ ಮಾಡ್ತಾ, ಇನ್ಸ್ಪೆಕ್ಟರ್ ನಾನಿಲ್ಲಿ ನಿಮ್ಮ ಫಿಯಾನ್ಸೆ ಬಗ್ಗೆ ಮಾತಾಡೋದಕ್ಕೆ ಬಂದಿಲ್ಲ, ಪ್ಲೀಸ್ ಮೊದಲು ನಾವೊಂದು ಒಳ್ಳೆ ಜಾಗ ಹುಡುಕ್ ಕೂತ್ಕೊಳ್ಳೋಣ, ಆಮೇಲೆ ನಾನು ಫೋನಲ್ಲಿ ಮಾತಾಡಿದ ಬ್ರೇಸ್ಲೆಟ್ ಬಗ್ಗೆ ಡಿಸ್ಕಸ್ ಮಾಡೋಣ ಅಂದ. ಸಡನ್ನಾಗಿ ಲಾಬಿ ಮೇನ್ ಡೋರ್ ಕಡೆಯಿಂದ ಯಾರೋ ಜೋರಾಗಿ ಕೂಗ್ಕೊಂಡು ಬರೋ ಸೌಂಡ್ ಆಯ್ತು. ಅದ್ರ ಹಿಂದೆನೇ ಒಬ್ಬ ಮಾಸ್ಕ್ ಹಾಕಿದ ವ್ಯಕ್ತಿ, ಹ್ಯಾಂಡ್ಸ್ ಅಪ್, ಎಲ್ರೂ ಎಲ್ಲೆಲ್ಲಿ ನಿಂತಿದ್ದೀರೋ ಅಲ್ಲೇ ನಿಂತ್ಕೊಳ್ಳಿ, ಅಲ್ಲಿಂದ ಒಂದ್ ಹೆಜ್ಜೆ ಆ ಕಡೆ ಈ ಕಡೆ ಇಟ್ಟರು ಶೂಟ್ ಮಾಡ್ಬಿಡ್ತೀನಿ, ಹಾಗೆ ನೀವು ಹಾಕೊಂಡಿರೋ ಬೆಲೆ ಬಾಳೋ ವಸ್ತುಗಳನ್ನೆಲ್ಲ ಕಳಚಿ ನೆಲದ ಮೇಲೆ ಹಾಕಿ ಅಂತ ಕೂಗ್ದ. ಅವನ ಹಿಂದೆನೇ ಇನ್ನೊಬ್ಬ ವ್ಯಕ್ತಿ, ನಿಮ್ಗೇನಾದ್ರೂ ನಿಮ್ ಜೀವದ ಬಗ್ಗೆ ಆಸೆ ಇದ್ರೆ ನಾವು ಹೇಳ್ದಾಗ ಕೇಳಿ, ಇಲ್ಲಾಂದ್ರೆ ಶೂಟ್ ಮಾಡ್ಬಿಡ್ತೀವಿ ಅಂತ ಹೇಳ್ತಾ ಗಾಳಿಲಿ ಢಮಾ ಅಂತ ಗುಂಡು ಹಾರಿಸ್ದ. ಇದನ್ನ ನೋಡಿ ಬ್ಯಾಂಕಲ್ಲಿ ದೊಡ್ಡ ಸುನಾಮಿನೇ ಇದ್ದಂಗಾಯ್ತು. ಎಲ್ರೂ ಕಿರಿಚ್ತಾ ಹೇಗೇಗೋ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನ ನೋಡಿ ಮಾಸ್ಕ್ ಹಾಕೊಂಡಿದ್ದ ರಾಬರಿ ಮ್ಯಾನ್ ಇನ್ನೊಂದ್ಸಲ ಗಾಳಿಲಿ ಶೂಟ್ ಮಾಡ್ದ. ಅದನ್ನ ಕೇಳಿ ಸ್ಟನ್ ಆದ ಕಸ್ಟಮರ್ಸ್ ಸೈಲೆಂಟಾಗಿ ಕೈ ಮೇಲೆತ್ ನಿಂತ್ಕೊಂಡ್ರು. ಇದೆಲ್ಲ ನೋಡ್ತಾ ನಿಂತಿದ್ದ ಅಮೋಘ್ ಮತ್ತೆ ಹಸೀನಾ ಇಬ್ಬರಿಗೂ ತುಂಬಾ ಕೋಪ ಬಂತು. ಅದರಲ್ಲೂ ಹಸೀನಾ ಅಂತೂ ಏನಾದ್ರೂ ರಿಯಾಕ್ಟ್ ಮಾಡಬೇಕು ಅಂತಲೂ ಯೋಚನೆ ಮಾಡ್ತಿದ್ಲು. ಆದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಕಸ್ಟಮರ್ಸ್ ಇದ್ರು. ಈಗ ಅವರು ಒಂದು ರಾಂಗ್ ಮೂವ್ ಇಂದ ಅವರೆಲ್ಲರ ಜೀವ ಹೋಗೋ ಚಾನ್ಸಸ್ ಇತ್ತು. ಇದನ್ನ ಯೋಚನೆ ಮಾಡಿ ಹಸೀನಾ ಸರಿಯಾದ ಸಮಯಕ್ಕೆ ವೇಟ್ ಮಾಡೋದಕ್ಕೆ ಶುರು ಮಾಡಿದ್ಲು. ಎಲ್ಲ ಕಡೆನೂ ಡೀಪಾಗಿ ಸ್ಕ್ಯಾನ್ ಮಾಡಿ ತುಂಬಾ ಮೇಲ್ಗೆ, ಅಮೋಘ್ ಬ್ಯಾಂಕಲ್ಲಿ ತುಂಬ ಜನ ಕಸ್ಟಮರ್ಸ್ ಇದ್ದಾರೆ, ಆದರೂ ಈ ರಾಬರ್ಸ್ ಹೀಗೆ ಹಗಲಲ್ಲೇ ಬ್ಯಾಂಕ್ಗೆ ನುಗ್ಗಿ ರಾಬರಿ ಮಾಡ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅವರು ಪ್ರಿಪೇರ್ ಆಗೇ ಬಂದಿರ್ತಾರೆ. I think ಹೊರಗಡೆನೂ ಕೂಡ ಇವ್ರು ಇನ್ನೊಂದು ಗ್ಯಾಂಗ್ ಇರ್ಬೋದು, ನಾವೀಗ ಏನೇ ಮಾಡಿದ್ರೂ ತುಂಬ ಯೋಚನೆ ಮಾಡಿ ಮಾಡಬೇಕು ಅಂದ್ಲು. ಹಸೀನಾ ಮಾತು ಅಮೋಘ್ಗೂ ಸರಿ ಅನ್ನಿಸ್ತು. ಅವನು ಹೌದು ಅಂತ ತಲೆ ಆಡಿಸ್ದ. ಅಷ್ಟರಲ್ಲಿ ರಾಬರಿ ಗ್ಯಾಂಗಿನ ಲೀಡರ್ ಬ್ಯಾಂಕ್ ಎಂಪ್ಲಾಯೀಸ್ ಕಡೆ ಗನ್ ಪಾಯಿಂಟ್ ಮಾಡ್ತಾ, ನಿಮಗೆ ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನಮಗೆ ಐವತ್ತು ಕೋಟಿ ದುಡ್ಡನ್ನ ಡ್ರಾ ಮಾಡ್ಕೊಂಬನ್ನಿ, ಯಾವುದೇ ಥರದ ಚಾಲಾಕಿತನ ಮಾಡಿದ್ರೋ ನಿಮ್ಮನ್ನು ಸೇರಿಸಿ ಇಲ್ಲಿರೋರು ಯಾರೂ ಉಳಿಯಲ್ಲ ಅಂತ ಎಚ್ಚರಿಕೆ ಕೊಟ್ಟ. ಬ್ಯಾಂಕ್ ಮ್ಯಾನೇಜರ್ ಭಯದಲ್ಲಿ, ಪ್ಲೀಸ್ ನಮಗೆಲ್ಲ ಏನೂ ಮಾಡಬೇಡಿ, ನಮ್ಮ ಬ್ಯಾಂಕಲ್ಲಿ ನೀವು ಕೇಳೋಷ್ಟು ದುಡ್ಡಿಲ್ಲ ಅಂತ ಬೇಡ್ಕೊಂಡ್ರು. ಅವ್ರ ಮಾತು ಕೇಳಿ ಆ ಗ್ಯಾಂಗಿನ ಲೀಡರ್ ಕೋಪ ಬಂತು. ಅವನು ಬ್ಯಾಂಕ್ ಮ್ಯಾನೇಜರ್ ಮೊಣಕಾಲಿನ ಮೇಲೆ ಶೂಟ್ ಮಾಡ್ದ. ಮ್ಯಾನೇಜರ್ ಅಮ್ಮಾ ಅಂತ ಜೋರಾಗಿ ಕೂಗ್ತಾ ನೆಲದ ಮೇಲೆ ಬಿದ್ದು ನರಳೋದಕ್ಕೆ ಸ್ಟಾರ್ಟ್ ಮಾಡ್ದ. ಆದರೆ ಅವನ ಬಗ್ಗೆ ಸ್ವಲ್ಪನೂ ಕೇರ್ ಮಾಡದೆ ರಾಬರ್ ಮತ್ತೆ ಕೂಗ್ತಾ, ನಾನು ಮತ್ತೊಂದ್ಸಲ ಹೇಳ್ತಿದ್ದೀನಿ, ಆದರೆ ಇದು ಮೂರನೇ ಸಲಕ್ಕೆ ರಿಪೀಟ್ ಆಗಲ್ಲ. ಇನ್ನು ಹತ್ತು ನಿಮಿಷದಲ್ಲಿ ಐವತ್ತು ಕೋಟಿ ದುಡ್ಡು ಇಲ್ಲಿರಬೇಕು, ಇಲ್ಲ ಅಂದ್ರೆ ಅಂತ ಹೇಳ್ತಾ ಮ್ಯಾನೇಜರ್ ತಲೆಗೆ ಗನ್ ಹಿಡ್ಕೊಂಡು ನಿಂತ್ಕೊಂಡ. ಅದನ್ನ ನೋಡಿದ್ದೆ ಅಲ್ಲಿದ್ದ ಕಸ್ಟಮರ್ಸ್, ಎಂಪ್ಲಾಯೀಸ್ ಎಲ್ಲರೂ ಭಯದಿಂದ ನಡಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ಮ್ಯಾನೇಜರ್ ನೋವಲ್ಲಿದ್ರೂ ಕೂಡ ಮತ್ತೆ ಬೇಡ್ಕೋತಾ, ನೋಡಿ ನಾನು ನಿಜ ಹೇಳ್ತಿದ್ದೀನಿ, ಲಾಸ್ಟ್ ಒನ್ ವೀಕಲ್ಲಿ ತುಂಬ ಜನ ಕಸ್ಟಮರ್ಸ್ ದುಡ್ಡು ಡ್ರಾ ಮಾಡಿದ್ದಾರೆ, ಶೇರ್ ಮಾರ್ಕೆಟ್ ಡೌನ್ ಆಗ್ತಿರೋದ್ರಿಂದ ಎಲ್ಲರೂ ತಮ್ಮ ತಮ್ಮ ದುಡ್ಡನ್ನ ವಿಡ್ರಾ ಮಾಡ್ತಿದ್ದಾರೆ, ಹಾಗಾಗಿ ಈಗ ನಮ್ಮ ಹತ್ರ ನಿಜವಾಗ್ಲೂ ಅಷ್ಟೊಂದು ದುಡ್ಡಿಲ್ಲ ಅಂದ. ಮ್ಯಾನೇಜರ್ ಮಾತು ಕೇಳಿ ರಾಬರ್ ಸಿಟ್ಟಾದ. ಅವನು ಮ್ಯಾನೇಜರ್ ಎದೆಗೆ ಒತ್ತ. ಹಾಗೆ, ಎಷ್ಟು ಸಲ ಸುಮ್ಮನಿರು ಅಂತ ಹೇಳ್ಬೇಕು ನಿನಗೆ, ಒಂದ್ಸಲ ಹೇಳಿದ ಅರ್ಥ ಆಗಲ್ವಾ? ಇನ್ನು ಒಂದು ಉಸುರು ನಿನ್ನ ಬಾಯಿಂದ ಹೊರಗೆ ಬಂದರೂ ಇಲ್ಲೇ ಹೂತಾಕ್ಬಿಡ್ತೀನಿ ಅಂತ ಕಿರಿಚ್ದ. ಅವನಾಗ ಹೇಳಿದ್ದೆ ಹಸೀನಾ ಸಡನ್ ಆಗಿ ಎದ್ ನಿಂತ್ಕೊಂಡ್ಲು. ಅವಳು ಪಾಕೆಟಿಂದ ತನ್ನ I D card ತೆಗೆದು ತೋರಿಸ್ತಾ, ಹ್ಯಾಂಡ್ಸ್ ಅಪ್, ನಾನು ಈ area incharge inspector Hasina Malik, you are all under arrest. ಸುಮ್ಮನೆ ಎಲ್ಲರೂ ನಿಮ್ ನಿಮ್ ಗನ್ಸ್ ಕೆಳಗೆ ಹಾಕಿ ಕೈ ಮೇಲ್ ಮಾಡಿ ನಿಂತ್ಕೊಳ್ಳಿ ಅಂದ್ಲು. ಹಸೀನಾ ಸಡನ್ ರಿಯಾಕ್ಷನ್ ನೋಡಿ ಅಮೋಘ್ ಶಾಕ್ ಆದ. ಅವನ ಮನ್ಸಲ್ಲೇ, ಈ ಇನ್ಸ್ಪೆಕ್ಟರ್ಗೆ ಏನಾಗಿದೆ, ಇಷ್ಟೊತ್ತು ತಾವೇ ಸರಿಯಾದ ಟೈಮ್ ನೋಡಿ ಆ್ಯಕ್ಷನ್ ತಗೋಬೇಕು ಅಂತ ಹೇಳ್ತಿದ್ರು, ಈಗ ಇವರೇ ಅರ್ಜೆಂಟ್ ಮಾಡ್ತಿದಾರಲ್ಲ ಅಂತ ಅನ್ಕೋತಾ ಸುತ್ತಲೂ ನೋಡ್ದ. ನಂತರ ಅವನು, ಇವ್ರ ಕೈಲೊಂದು ಗನ್ ಇಲ್ಲ, ಬ್ಯಾಕಪ್ ಫೋರ್ಸ್ ಇಲ್ಲ, ಅಷ್ಟೊಂದು ಜನರ ವಿರುದ್ಧ ಹೇಗೆ ಫೈಟ್ ಮಾಡ್ತಾರೆ, ಅಷ್ಟಕ್ಕೂ ಇವ್ರು ಹೇಳ್ತಿದ್ದಂಗೆ ಆ ರಾಬರ್ಸ್ ಇವ್ರ ಮಾತನ್ನ ಯಾಕೆ ಕೇಳ್ತಾರೆ ಅಂತ ತನ್ನಷ್ಟಕ್ಕೆ ಹೇಳ್ಕೊಂಡ. ಅಷ್ಟರಲ್ಲಿ ಹಸೀನಾ ಮಾತು ಕೇಳಿ ಹಿಂದೆ ತಿರುಗಿದ ಗ್ಯಾಂಗ್ ಲೀಡರ್ ವ್ಯಂಗ್ಯವಾಗಿ ನಗ್ತಾ, <laughs> ಶ್ಯೂರ್ ಆಫೀಸರ್, ನೀವು ಹೇಳದ್ಮೇಲೆ ಕೇಳದೆ ಇರೋದಕ್ಕಾಗುತ್ತಾ ಅಂತ ಹೇಳ್ತಾ ತನ್ನ ಕಡೆ ಅವನ ಒಬ್ನಿಗೆ ಸನ್ನೆ ಮಾಡ್ದ. ಹಾಗೆ ಅವನು ಸೀರಿಯಸ್ ಆಗಿ, ಹೇಯ್, ಹಗ್ಗ ತಗೊಂಬಂದು ಇನ್ಸ್ಪೆಕ್ಟರ್ ಕೈ ಕಾಲ್ನ ಕಟ್ಟಿ ಕಾರ್ಗಾಕ್ರೋ, ಇವತ್ತಿಲ್ಲಿಂದ ದುಡ್ಡಿನ ಜೊತೆಗೆ ಇವಳನ್ನು ಕರ್ಕೊಂಡು ಹೋಗೋಣ ಅಂತ ಆರ್ಡರ್ ಮಾಡ್ದ. ಅವನ್ ಚೇಲಾಗಳು ವಿಕಾರವಾಗಿ ನಗ್ತಾ ಹಸೀನಾ ಕಡೆ ಬಂದ್ರು. ಅವ್ರಿನ್ನೇನು ಹಸೀನಾನ ಟಚ್ ಮಾಡಿ ಕಟ್ಟಾಕ್ಬೇಕು ಅನ್ನೋಷ್ಟರಲ್ಲಿ ಹಸೀನಾ ಜಂಪ್ ಮಾಡಿ ಒಬ್ಬನ ಕುತ್ತಿಗೆಗೆ ಜೋರಾಗಿ ಸೈಡ್ ಪಂಚ್ ಮಾಡಿದ್ರು. ಅದ್ರ ಫೋರ್ಸ್ಗೆ ಅವನು ಕುತ್ತಿಗೆ ಹಿಡ್ಕೊಂಡು ನೆಲದ ಮೇಲೆ ಬಿದ್ದ. ಹಾಗೆ ಇನ್ನೊಂದು ಕಡೆ ಟರ್ನ್ ಆಗಿ ಅವಳು ಇನ್ನೊಬ್ಬನ ತಲೆಗೆ ಕಿಕ್ ಮಾಡಿದ್ರು. ಆ ವ್ಯಕ್ತಿ ಕೂಡ ನೋವು ತಡೆಯೋದಕ್ಕಾಗದೆ ತಲೆನ ಗಟ್ಟಿಯಾಗಿ ಹಿಡ್ಕೊಂಡು ನೆಲದ ಮೇಲೆ ಬಿದ್ದ. ಇದನ್ನ ನೋಡ್ತಾ ನಿಂತಿದ್ದ ಮತ್ತೊಬ್ಬ ರಾಬರ್ ಕೆಡ್ದಾಗ ನಗ್ತಾ, <laughs> ವಾವ್, ನೀನ್ ನೋಡೋದಕ್ಕಷ್ಟೇ ಚೆನ್ನಾಗಿದೆಯಾ ಅಂತ ಅನ್ಕೊಂಡಿದ್ದೆ, ಆದ್ರೆ ಫೈಟಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತೀಯ ಅಂತ ಇವಾಗ ಗೊತ್ತಾಯ್ತು ಅಂತ ಹೇಳ್ತಾ ಹಸೀನಾ ಕಡೆ ಬಂದ. ಸುತ್ತ ನಿಂತಿರೋ ಕಸ್ಟಮರ್ಸ್ ಕಡೆ ಗನ್ ಪಾಯಿಂಟ್ ಮಾಡ್ತಾ, ಓಕೆ, ಹಾಗಿದ್ರೆ ನಿನ್ನ ಕಾಲು ಫಾಸ್ಟಾಗಿ ಕಿಕ್ ಮಾಡುತ್ತೋ ಅಥವಾ ನನ್ನ ಗನ್ ಫಾಸ್ಟಾಗಿ ಶೂಟ್ ಮಾಡುತ್ತೋ ನೋಡೇ ಬಿಡೋಣ. ಇಲ್ಲಿ ಇಷ್ಟೊಂದು ಜನರಿದ್ದಾರೆ ಆ್ಯಂಡ್ ನಮ್ಮ ಹತ್ರ ಐದು ಗನ್ಸಿದೆ, ನೀನ್ ಎಷ್ಟು ಜನರನ್ನ ಸೇವ್ ಮಾಡ್ತೀಯಾ ನಾನು ನೋಡ್ತೀನಿ ಅಂತ ಕೇಳ್ದ. ಅವನ್ ಮಾತು ಕೇಳಿ ಹಸೀನಾಗ್ ಸಿಕ್ಕಾಪಟ್ಟೆ ಕೋಪ ಬಂತು. ಅವ್ರು ಜೋರಾಗಿ, you bastard, ಇಲ್ಲಿ ಯಾರಿಗಾದ್ರೂ ಒಂದು ಸಣ್ಣ ಏಟಾದ್ರೂ ನಾನ್ ನಿಮ್ಮನ್ನೆಲ್ಲ ಹೂತಾಕೋದು ಗ್ಯಾರಂಟಿ ಅಂತ ಕೂಗಿದ್ಲು. ಹಸೀನಾ ಆಕ್ಷನ್ ನೋಡಿ ಅಮೋಘ್ಗೆ ಈಗ ಅವಳು ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ ಅಂತ ಅರ್ಥ ಆಯ್ತು. ಆ ರಾಬರ್ ಬ್ಯಾಂಕ್ ಮ್ಯಾನೇಜರ್ ತಲೆಗೆ ಗನ್ನಿಟ್ಟು ಶೂಟ್ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ ಹಸೀನಾ ಎದ್ ನಿಂತಿದ್ಲು. ಅಲ್ಲಿಗೆ ಅವಳು ರಾಬರ್ಸ್ ಅಟೆನ್ಷನ್ ತನ್ನ ಕಡೆಗೆ ಎಳ್ಕೊಂಡು ಬ್ಯಾಂಕ್ ಮ್ಯಾನೇಜರ್ನ ಸೇವ್ ಮಾಡಿದ್ಲು. ಆದ್ರೆ ಈಗ ರಾಬರ್ ಬ್ಯಾಂಕಲ್ಲಿರೋ ಪ್ರತಿಯೊಬ್ಬರನ್ನು ಶೂಟ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದ. ಅಮೋಘ್ ಸಡನ್ ಆಗಿ ಎದ್ದು ಹಸೀನಾ ಹತ್ರ ಬಂದ. ಅವನು, ನೀವು ಹೋಗಿ ಮ್ಯಾನೇಜರ್ಗೆ ಫಸ್ಟ್ ಏಡ್ ಮಾಡಿ, ಅಲ್ಲಿ ತನಕ ಅವರನ್ನೆಲ್ಲ ನಾನ್ ಹ್ಯಾಂಡಲ್ ಮಾಡ್ತೀನಿ ಅಂದ. ಹಸೀನಾಗೆ ಅವನೇನ್ ಹೇಳ್ತಿದ್ದಾನೆ ಅಂತ ಅರ್ಥ ಆಗೋಷ್ಟರಲ್ಲಿ ಅಮೋಘ್ ಮಿಂಚಿನ ಸ್ಪೀಡಲ್ಲಿ ರಾಬರ್ ಕೈಯಲ್ಲಿದ್ದ ಗನ್ನನ್ನ ಕಿಕ್ ಮಾಡಿ ಮೇಲ್ ಹಾರಿಸ್ದ. ನಂತರ ಅವನು ಅಷ್ಟೇ ಸ್ಪೀಡಲ್ಲಿ ಮೇಲೆದ್ದು ತಲೆಗೊಂದು ಪಂಚ್ ಕೊಟ್ಟ. ಇದರಿಂದ ರಾಬರ್ ತಲೆ ಹಿಡ್ಕೊಂಡು ಜೋರಾಗಿ ನರಳಾಡ್ತಾ ನೆಲಕ್ಕೆ ಕುರುಳ್ದ. ಇನ್ನು ಮಿಕ್ಕದವ್ರು ಏನಾಯ್ತು ಅಂತ ನೋಡೋ ಮೊದಲೇ ಬಿರುಗಾಳಿ ಥರ ಅವ್ರ ಕಡೆ ನುಗ್ಗಿ ಅವ್ರ ಕೈಗಳನ್ನ ಒದ್ದು ಗನ್ ದೂರ ಹೋಗಿ ಬೀಳೋ ಹಾಗೆ ಮಾಡ್ದ. ಆ ರಾಬರ್ಸ್ ಒಂದ್ ಐದು ಸೆಕೆಂಡಲ್ಲಿ ಏನಾಯ್ತು ಅಂತಾನೆ ಯೋಚನೆ ಮಾಡ್ತಾ ಇದ್ರು. ಅವ್ರಿಗಷ್ಟೇ ಅಲ್ಲ, ಅಲ್ಲಿದ್ದ ಜನರಿಗೂ ಕೂಡ ಅಲ್ಲಿ ಏನಾಯ್ತು ಅಂತ ಅರ್ಥನೇ ಆಗ್ಲಿಲ್ಲ. ಅಮೋಘನ್ ಫೈಟಿಂಗ್ ಸ್ಕಿಲ್ಸ್ ನೋಡಿ ಅಲ್ಲಿರೋರು ಎಲ್ಲರೂ ದಂಗಾದ್ರು. ರಾಬರ್ಸ್ ಅಂತೂ ತಮಗೆ ಭಯ ಆದ್ರೂ ಕೂಡ ಅದನ್ನ ತೋರಿಸ್ಕೊಳ್ದೆ, ಹೇಯ್ ಯಾರೋ ನೀನು, ನೀನ್ ಕರಾಟೆ ಕಿಕ್ ಮಾಡ್ಬಿಟ್ರೆ ನಾವೆಲ್ಲ ಹೆದರ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಂಡ್ಯಾ? ನೀನ್ ಒಬ್ನಿದ್ಯಾ, ನಾವೆಷ್ಟು ಜನ ಇದೀವಿ ಅನ್ನೋದನ್ನ ಒಂದ್ಸಲ ನೋಡು ಅಂದ್ರು. ಅದಕ್ಕೆ ಇನ್ನೊಬ್ಬ ರಾಬರ್, ಇವನಿಗೆಲ್ಲೋ ನಮ್ ಕೈಯಲ್ಲಿ ಸಾಯೋದಕ್ಕೆ ಆಸೆ ಇರ್ಬೇಕನ್ಸುತ್ತೆ, ಆಫ್ಟರ್ ಆಲ್ ಒಬ್ಬ ಹುಡುಗಂಗೆ ನಾವು ಹೆದರದ, ಬನ್ನಿ ಮೊದಲು ಇವನನ್ ಸಾಯಿಸಿ ಆಮೇಲೆ ನಮ್ ಕೆಲ್ಸ ಮುಗ್ಸೋಣ ಅಂಥೇಳಿ ಅಮೋಘನ್ ಕಡೆ ನುಗ್ದ. ಅವನು ಅಮೋಘ್ ಹತ್ರ ಬಂದು ಕುತ್ತಿಗೆಗೆ ಕೈ ಹಾಕೋದಕ್ಕೆ ಟ್ರೈ ಮಾಡ್ದ. ಆದ್ರೆ ಅಮೋಘ್ ಕ್ವಿಕ್ ಆಗಿ ಅವನ್ ಕೈ ಹಿಡ್ಕೊಂಡು ಅದನ್ನ ಜೋರಾಗಿ ಪ್ರೆಸ್ ಮಾಡಿದ ರೇಂಜ್ಗೆ ಆ ವ್ಯಕ್ತಿ ನೋವಿಂದ ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವನ ಕೈಯಿಂದ ಮೂಳೆಗಳು ಮುರಿದಿರೋ ಸೌಂಡು ತುಂಬಾ ಜೋರಾಗಿ ಕೇಳಿಸ್ತು. ಅದನ್ನ ನೋಡಿ ಇನ್ನೊಬ್ಬ ವ್ಯಕ್ತಿ ಅಮೋಘನ್ ಹಿಂದಿಂದ ಬಂದು ಅಟ್ಯಾಕ್ ಮಾಡ್ದ. ಅವನ ಜೊತೆ ಇನ್ನೂ ನಾಲ್ಕು ಜನ ಬಂದು ಗಟ್ಟಿಯಾಗಿ ಅವನನ್ನು ಹಿಡ್ಕೊಂಡ್ರು. ಅಮೋಘ ರಾಬರ್ಸಿಂದ ತಪ್ಪಿಸ್ಕೋತಾನ, ಹಸೀನಾ ಜೊತೆ ಸೇರಿ ಅಲ್ಲಿರೋ ಜನರನ್ನೆಲ್ಲ ಕಾಪಾಡಿ ರಾಬರಿ ಆಗೋದನ್ನ ನಿಲ್ಲಿಸ್ತಾನ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.